ಒಂದು ನಿಮಿಷ. ಹಾ, ಕೇಳಿ ಇಲ್ಲಿ ಕಡೆ. ಇವತ್ತು ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಸಂಬಂಧ ಇವತ್ತು ತಮ್ಮೆಲ್ಲರನ್ನು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದ ಮೊದಲನೇ ತಂಡದ ನೀವು ಹೊರಡ್ಬೋದು. ಮೊದಲನೇ ತಂಡದ ನಾಯಕನಾಗಿ ಮನ್ವಿತ್ ಅವರು ಇದ್ದಾರೆ. ಅವರು ಕೈ ಎತ್ತು. ಯಾರು ಮನ್ವಿತ್? ಹಾಂ, ಹಾಗೆಯೇ ಎರಡನೇ ತಂಡದಲ್ಲಿ ಚೈತನ್ಯ, ಹಾಗೆ ಮೂರನೇ ತಂಡದಲ್ಲಿ ಯಶ್ಮಿತಾ, ಹಾಗೆ ನಾಲ್ಕನೇ ತಂಡದಲ್ಲಿ ದಿಶಾ ಅವರು ನಾಯಕರಾಗಿದ್ದಾರೆ. ಹಾಗಾಗಿ ನಾಲ್ಕು ತಂಡಗಳು ಈಗ ತಮ್ಮ ಮುಂದೆ ಇದೆ. ಈ ರಸಪ್ರಶ್ನೆಯ ನಿಯಮಗಳೇನಂತ ಹೇಳಿದರೆ, ಒಂದು ತಂಡಕ್ಕೆ ನೇರವಾದ ಪ್ರಶ್ನೆ ಇರ್ತದೆ. ಆ ನೇರವಾದ ಪ್ರಶ್ನೆಗೆ ನೇರವಾಗಿ ಉತ್ತರಿಸಿದಲ್ಲಿ 10 ಅಂಕ. ಒಂದು ವೇಳೆ ಆ ತಂಡ ತಪ್ಪು ಹೇಳಿದಲ್ಲಿ ಅದು ಎರಡನೇ ತಂಡಕ್ಕೆ ಹೋಗ್ತದೆ. ಅವರು ಉತ್ತರ ಹೇಳಿದಲ್ಲಿ ಅವರಿಗೆ 5 ಅಂಕ, ಪಾಸ್ ಮಾರ್ಕ್ 5. ಹಾಗಾಗಿ ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರಕ್ಕೆ 10 ಅಂಕ, ನೇರ ಪಾಸಾಗಿ ಬಂದ ಉತ್ತರಕ್ಕೆ 5 ಅಂಕ. ಹಾಗಾಗಿ ಇದರ ಬಗ್ಗೆ ನೀವು ಹಾಗಾಗಿ ನೀವು ಅಂಕಗಳು ಮತ್ತೆ ಪ್ರಶ್ನೆಗಳು ಎರಡನೇ ಸುತ್ತಿನಲ್ಲಿ ಬರುವ ಪ್ರಶ್ನೆಗಳು ನೇರವಾಗಿ ಆ ತಂಡಕ್ಕೆ ಬರಲ್ಲ, ಎರಡನೇ ತಂಡಕ್ಕೆ ಹೋಗ್ತದೆ. ಮುಂದಿನ ಪ್ರಶ್ನೆಗಳು ನೇರವಾದ ಪ್ರಶ್ನೆಗಳು ಒಂದೊಂದು ಸುತ್ತಿನಲ್ಲಿ ಒಂದೊಂದು ತಂಡದಲ್ಲಿ ಬದಲಾವಣೆಗಳಾಗ್ತಾ ಹೋಗ್ತದೆ. ಹಾಗಾಗಿ ಪ್ರಶ್ನೆಗಳನ್ನು ಉತ್ತರಿಸುವಾಗ ತಂಡದವರು ಎಲ್ಲ ಚರ್ಚಿಸಿ ಯಾರಾದರೂ ಒಬ್ಬರು ಉತ್ತರವನ್ನು ಹೇಳಬೇಕು. ಗೊತ್ತಾಯ್ತಲ್ಲ? ಹೇಳುವ ಮುಂಚಿತವಾಗಿ ಮತ್ತೆ ಪದೇ ಹೇಳಿ ಮತ್ತೆ ಪದೇ ಪದೇ ತುಂಬ ಡಿಫಿಕಲ್ಟ್ ತುಂಬ ರೀತಿ ಹೇಳಿದರೆ ಆನ್ಸರ್ ಉತ್ತರ ಅದನ್ನು ತಪ್ಪರ್ಥ ಮಾಡ್ತೇವೆ, ಇನ್ನೊಂದು ತಂಡಕ್ಕೆ ಪಾಸಿಂಗ್ ಹೋಗ್ತದೆ. ಪಾಸಿಂಗ್ ತಂಡಕ್ಕೆ ಸಮಯ ಇರುವುದಿಲ್ಲ. ನೇರವಾದ ಪ್ರಶ್ನೆ ತಂಡಕ್ಕೆ 30 ಸೆಕೆಂಡ್ಸ್ ಇರುತ್ತೆ. ಪಾಸಿಂಗ್ ಸಮಯಕ್ಕೆ ಸಮಯಾವಕಾಶ ಇರುವುದಿಲ್ಲ, ಕೂಡಲೇ ಹೇಳಬೇಕು, ಇಲ್ಲದ್ರೆ ಪಾಸ್ ಪಾಸ್ ಅಂತ ಹೇಳಿ ಕ್ಲೋಸ್ ಮಾಡ್ತೇವೆ. ಸರಿ, ಮೊದಲನೇ ಸುತ್ತಿನಲ್ಲಿ ಎಲ್ಲಿ ಪ್ರಶ್ನೆ? ಈಗ ಪ್ರಾರಂಭ ಮಾಡೋಣ. ಮೊದಲನೇ ಸುತ್ತಿನ ನೇರವಾದ ಪ್ರಶ್ನೆ ಮೊದಲನೇ ತಂಡಕ್ಕೆ, ಮೊದಲನೇ ತಂಡ ಮನ್ವಿತನ ತಂಡಕ್ಕೆ. ಸಸ್ಯದ ಯಾವ ಭಾಗವು ಆಹಾರವನ್ನು ತಯಾರಿಸುತ್ತದೆ?
ಆಪ್ಷನ್ ಕೇಳುವುದಿಲ್ಲ. ಸಸ್ಯದ ಯಾವ ಭಾಗವು ಆಹಾರವನ್ನು ತಯಾರಿಸುತ್ತದೆ? ಆನ್ಸರ್ ಜೋರಾಗಿ ಹೇಳಬೇಕು. ಹಾ, ಯಾವುದು? ಹಾ, ಹೇಳಿ. ಯಾರು ಸರಿ ಇದ್ದವರು ಜೋರಾಗಿ ಹೇಳಿ ಒಬ್ರು. ಎಲೆ. ಎಲೆ ಸರಿಯಾದ ಉತ್ತರ. ಒಂದನೇ ತಂಡಕ್ಕೆ 10 ಅಂಕ. ಎರಡನೇ ತಂಡ, ಚೈತನ್ಯನ ತಂಡಕ್ಕೆ ಪ್ರಶ್ನೆ: ಯಾವ ಪ್ರಾಣಿ ತನ್ನ ಚರ್ಮದ ಮೂಲಕ ಉಸಿರಾಡುತ್ತದೆ? ಯಾವ ಪ್ರಾಣಿಯು ತನ್ನ ಚರ್ಮದ ಮೂಲಕ ಉಸಿರಾಡುತ್ತದೆ? ಹಾವು ತಪ್ಪಾದ ಉತ್ತರ. ಮೂರನೇ ತಂಡಕ್ಕೆ, ಯಶ್ಮಿತನ ತಂಡಕ್ಕೆ ಪಾಸಿಂಗ್ ಇಲ್ಲ. ನೆಕ್ಸ್ಟ್ ದಿಶನ ತಂಡಕ್ಕೆ. ಹಾ, ತಪ್ಪು. ಹಾ, ಹೇಳಿ. ಹಾ, ಕಪ್ಪೆ ಸರಿಯಾದ ಉತ್ತರ. ಮನ್ವಿತನ್ ತಂಡಕ್ಕೆ 5 ಬೋನಸ್ ಅಂಕ. ಅವ್ರಿಗೆ 0, ಎರಡನೇ ತಂಡಕ್ಕೆ 0. ಹಾಗೆ ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ: ನೀರಿನ ಕುದಿಯುವ ಬಿಂದು ಎಷ್ಟು? ನೀರಿನ ಕುದಿಯುವ ಬಿಂದು ಎಷ್ಟು? ನೀರಿನ ಕುದಿಯುವ ಬಿಂದು ಎಷ್ಟು? ಹಾ, ಎಷ್ಟು? ತಪ್ಪು. ಪಾಸ್ ದಿಶನ ತಂಡಕ್ಕೆ. ಹಾ, ನೀರಿನ ಕುದಿಯುವ ಬಿಂದು ಎಷ್ಟು? ಹಾ, ಚೈತನ್ಯ ತಂಡಕ್ಕೆ. ಗೊತ್ತಿಲ್ಲ. ಸರಿಯಾದ ಅವ್ರಿಗೆ 0 ಹಾಕಿ. ಮೂರನೇ ತಂಡಕ್ಕೆ 0 ಅಂಕ. ಸರಿಯಾದ ಉತ್ತರ 100 ಡಿಗ್ರಿ ಸೆಂಟಿಗ್ರೇಡ್. ಈಗ ನೇರವಾದ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ಇದೆಂತ? ಅಮೃತ. ಮಕರಂದ. ನಾಲ್ಕನೇ ಪ್ರಶ್ನೆ: ಜೇನುನೊಣಗಳು ಹೂಗಳಿಂದ ಏನನ್ನು ಸಂಗ್ರಹಿಸುತ್ತವೆ?
ಮಕರಂದ ಸರಿಯಾದ ಉತ್ತರ. ನಾಲ್ಕನೇ ತಂಡಕ್ಕೆ 10 ಅಂಕ. ಇಲ್ಲಿಗೆ ಒಂದನೇ ಸುತ್ತು ಮುಗಿಯಿತು. ಒಂದನೇ ಸುತ್ತಿನಲ್ಲಿ ಮೊದಲನೇ ತಂಡ 15 ಅಂಕ, ಎರಡನೇ ತಂಡ ಇನ್ನು ಖಾತೆ ತೆರೆದಿರುವುದಿಲ್ಲ, ಮೂರನೇ ತಂಡ ಸಹ ಖಾತೆ ತೆರೆಯುವುದಿಲ್ಲ, ನಾಲ್ಕನೇ ತಂಡ 10 ಅಂಕವನ್ನ ಪಡೆದಿರುತ್ತದೆ. ಈಗ ಎರಡನೇ ಸುತ್ತಿನ ಮೊದಲನೇ ಪ್ರಶ್ನೆ ಎರಡನೇ ತಂಡಕ್ಕೆ, ಚೈತನ್ಯನ ತಂಡಕ್ಕೆ. ಇವುಗಳಲ್ಲಿ ಯಾವುದು ಪ್ರಾಥಮಿಕ ಬಣ್ಣವಲ್ಲ? ಕೆಂಪು, ಹಸಿರು, ನೀಲಿ, ಹಳದಿ. ಕೆಂಪು, ಹಸಿರು, ನೀಲಿ, ಹಳದಿ. ಹಳದಿ ತಪ್ಪಾದ ಉತ್ತರ. ತಪ್ಪಾದ ಉತ್ತರ. ನೀಲಿ ತಪ್ಪಾದ ಉತ್ತರ. ಹಸಿರು ಸರಿಯಾದ ಉತ್ತರ. ಅದು ಈ ಕೆಳಗಿನ ಇವುಗಳಲ್ಲಿ ಅಂತ ಹೇಳುದು. ಅವರಿಗೆ 5 ಅಂಕ. ಎಸ್, ಇದಕ್ಕೆ ಆಪ್ಷನ್ ಇಲ್ಲ. ಎರಡನೇ ಪ್ರಶ್ನೆ ಮೂರನೇ ತಂಡಕ್ಕೆ. ಜೇಡಕ್ಕೆ ಎಷ್ಟು ಕಾಲುಗಳಿವೆ? ತಪ್ಪು. 8 ಸರಿಯಾದ ಉತ್ತರ. ದಿಶನ ತಂಡಕ್ಕೆ ಅವರಿಗೆ 0 ಹಾಕಬೇಕು. ನೆಕ್ಸ್ಟ್ ನೇರವಾದ ಪ್ರಶ್ನೆ ಮೂರನೇ ಯಾವ ತಂಡಕ್ಕೆ ಕೇಳಿದ್ದೀಗ? ಇವರಿಗೆ. ಜಗತ್ತಿನ ಅತಿ ದೊಡ್ಡ ಸಸ್ತನಿ ಯಾವುದು? ಜಗತ್ತಿನ ಅತಿ ದೊಡ್ಡ ಸಸ್ತನಿ ಎಂದು ಯಾವುದನ್ನು ಕರಿತೇವೆ? ತಪ್ಪು. ಹಾವು ತಪ್ಪು. ಹಾ ಹೇಳಿ. ಹಾ ಗೊತ್ತಿಲ್ವಾ? ಹಾ ನೆಕ್ಸ್ಟ್. ತಪ್ಪು. ಸರಿಯಾದ ಉತ್ತರ ನೀಲಿ ತಿಮಿಂಗಿಲ. ನೆಕ್ಸ್ಟ್, ಇಲ್ಲಿಗೆ ಎರಡನೇ ಸುತ್ತು ಮುಗೀತು. ಮೂರನೇ ಸುತ್ತಿನ ಪ್ರಶ್ನೆ, ನೇರವಾದ ಪ್ರಶ್ನೆ ಮೂರನೇ ತಂಡಕ್ಕೆ. ಅಲ್ಲ ಸಾರಿ, ನಿಮಗೊಂದು ಪ್ರಶ್ನೆ ಉಳಿತಲ್ಲ. ಎಸ್, ನೇರವಾದ ಪ್ರಶ್ನೆ ನಾಲ್ಕನೇ, ಎರಡನೇ ಸುತ್ತು ಮುಗ್ದಿಲ್ಲ, ಇವರಿಗೊಂದು ಪ್ರಶ್ನೆ ಆಗ್ಬೇಕಲ್ಲ ನೇರವಾದ ಪ್ರಶ್ನೆ. ಈಗ ಕೇಳಿದ ಯಾರಿಗೆ? ನಿಮಗಲ್ಲ, ಅವರಿಗೆ ಆಗಬೇಕು. ಎಂಟನೇ ಪ್ರಶ್ನೆ ನಿಮಗೆ. ಎರಡನೇ ಸುತ್ತಿನ ಅವರಿಗೆ 0 ಹಾಕಿ. ಮೂರನೇ ತಂಡ. ಸಸ್ಯಗಳು ನೀರಿನ ಆಮ್ಲೀಯ ಆವಿಯನ್ನು ಗಾಳಿಯಲ್ಲಿ ಬಿಡುಗಡೆ ಮಾಡುವ ಪ್ರಕ್ರಿಯೆ ಯಾವುದು? ಸಸ್ಯಗಳು ನೀರಿನ ಆವಿಯನ್ನು ಗಾಳಿಯಲ್ಲಿ ಬಿಡುಗಡೆ ಮಾಡುವ ಪ್ರಕ್ರಿಯೆ ಯಾವುದು? ಸಾರಿ, ಹೇಳಿ, ಆಪ್ಷನ್ ಇಲ್ಲ. ಯಾವುದು? ಸಸ್ಯಗಳು ನೀರಿನ ಆವಿಯನ್ನು ಗಾಳಿಯಲ್ಲಿ ಬಿಡುಗಡೆ ಮಾಡುವ ಪ್ರಕ್ರಿಯೆ.
ತಪ್ಪು. ಬಿಡುಗಡೆ ಮಾಡುವ ಪ್ರಕ್ರಿಯೆ ಹೆಸರು? ಹಾ ಹಾ ಪ್ರಶ್ನೆ ಇನ್ನೊಮ್ಮೆ. ಸಸ್ಯಗಳು ನೀರಿನ ಆವಿಯನ್ನು ಗಾಳಿಯಲ್ಲಿ ಬಿಡುಗಡೆ ಮಾಡುವ ಪ್ರಕ್ರಿಯೆ. ಸಸ್ಯಗಳಿದೆಯಲ್ವ, ಅವು ನೀರಿನ ಆವಿಯನ್ನು ಗಾಳಿಯಲ್ಲಿ ಬಿಡುಗಡೆ ಮಾಡ್ತವೆ. ನೀರಿನ ಆವಿ ಗಾಳಿಗೆ ಹೋಗ್ತದೆ. ಅದಕ್ಕೆ ಏನಿರ್ತೇವೆ? ಆ ವಿಧಾನಕ್ಕೆ ಏನಂತ ಕರೀತಾರೆ? ಯಾರಿಗೆ? ಆ ಚೈತನ್ಯ ಗೊತ್ತಿಲ್ಲ. ಹಾ, ತಪ್ಪು. ನೆಕ್ಸ್ಟ್. ತಪ್ಪು. ಸರಿ. ಬಾಷ್ಪೀಕರಣ. ಸರಿ, ಸರಿಯಾದ ಉತ್ತರ. 5 ಅಂಕ. ನೆಕ್ಸ್ಟ್ ಎರಡನೆಯ ಮೂರನೇ ಸುತ್ತು ನೇರವಾಗಿ ಮೂರನೇ ತಂಡಕ್ಕೆ. ನಾಲ್ಕನೇ ಪ್ರಶ್ನೆ ನಿಮ್ಗೆ ಆಗ್ತದೆ, ನೆನ್ಪಿಟ್ಕೊಳ್ಳಿ. 1 2 3 4. ಸೂರ್ಯನು ಯಾವ ರೀತಿಯ ಶಕ್ತಿಯನ್ನು ಒದಗಿಸುತ್ತಾನೆ? ಸೂರ್ಯನು ಒದಗಿಸುವ ಶಕ್ತಿ ಸೌರಶಕ್ತಿ. ಸರಿಯಾದ ಉತ್ತರ. 10 ಅಂಕ. ಮಾನವನ ದೇಹದ ಅತಿ ದೊಡ್ಡ ಅಂಗ ಯಾವುದು? ಯಾರಿಗೆ ಪ್ರಶ್ನೆ? ಮಾನವನ ದೇಹದ ಅತಿ ದೊಡ್ಡ ಅಂಗ. ಇದು ಸರಿಯಲ್ಲ ಉತ್ತರ, ಎಲ್ಲಿದು ಸರಿಯಲ್ಲ. ಹಾ, ಹೇಳಿ. ಪಾಸ್. ಗೊತ್ತಿಲ್ಲ. ಹಾ ಹಾ, ತಲೆ. ತಪ್ಪು. ಹಾ, ತಪ್ಪು. ಚರ್ಮ ಸರಿಯಾದ ಉತ್ತರ. ತಪ್ಪು. ನೆಕ್ಸ್ಟ್ ಯಾರಿಗೆ ಪ್ರಶ್ನೆ? ನಿಮಗೆ. ನೀರಿನ ಘನೀಕರಣ ಬಿಂದು ಎಷ್ಟು? ಟೀಚರ್, ಮಕ್ಕಳೆಲ್ಲ ಹೋದ್ರು ನೋಡಿ, ಅಲ್ಲಿ ಬೊಬ್ಬೆ ಹಿಡಿತಾರೆ ನೋಡಿ, ಎಂತ ಮಾಡ್ತಾರೆ ಅಂತ ಹೇಳಿ. ಹಾ, ನೆಕ್ಸ್ಟ್. ನೀರಿನ ಘನೀಕರಣ ಬಿಂದು ಎಷ್ಟು? ನೀರಿನ, ಇದು 11ನೇ ಪ್ರಶ್ನೆ. ನೀರಿನ ಘನೀಕರಣ ಬಿಂದು ಎಷ್ಟು? 0 ಪಾಯಿಂಟ್ ಸರಿ. ಓಕೆ. ಹಾ, ತಪ್ಪು. ಹಾ, ನೆಕ್ಸ್ಟ್. ತಪ್ಪು. 0. ತಪ್ಪು. ಹಾ, 0.7 ತಪ್ಪಾದ ಉತ್ತರ. ಸರಿಯಾದ ಉತ್ತರ 0 ಡಿಗ್ರಿ ಸೆಂಟಿಗ್ರೇಡ್ ತಾಪಮಾನ. 12ನೇ ಪ್ರಶ್ನೆ ಯಾರಿಗೆ? ನಿಮಗಲ್ಲ? ಅವ್ರಿಗೆ 0 ಹಾಕಿ. ಉತ್ತರ ಹೇಳಿ. ಯಾರು ಹೇಳಿಲ್ಲ ಉತ್ತರ. 0 ಇವರಿಗೆ, ಮೂರನೇ ತಂಡ.
ಹಾಂ, ಅವ್ರಿಗೆ 0. ಅವರು ಉತ್ತರ ಹೇಳಿದಾರ. ಹಾಂ, ಎರಡನೇ ತಂಡಕ್ಕೆ ಕೊನೆಯ ಪ್ರಶ್ನೆ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸಲು ಏನು ಬೇಕು? ಸಸ್ಯಗಳು ದ್ಯುತಿಸಂಶ್ಲೇಷಣೆ ಕ್ರಿಯೆ ನಡೆಸಲು ಬೇಕಾದ ಅನಿಲ ಯಾವುದು? ಎರಡು ಉಂಟು. ಯಾವುದು? ಹಾ, ಯಾವುದು? ಹಾ, ಜೋರಾಗಿ ಹೇಳಿ. ಸರಿಯಾದ ಉತ್ತರ. ಎರಡು ನಾಲ್ಕನೇ ತಂಡಕ್ಕೆ 10 ಅಂಕ. ಇಲ್ಲಿಗೆ 3 ಸುತ್ತಿನ ಮುಗೀತು. ಇದರಲ್ಲಿ ಒಂದನೇ ತಂಡದವರು 20 ಅಂಕ, ಎರಡನೇ ತಂಡದವರು 10 ಅಂಕ, ಮೂರನೇ ತಂಡದವರು 10 ಅಂಕ, ನಾಲ್ಕನೇ ತಂಡದವರು 20 ಅಂಕವನ್ನು ಗಳಿಸಿರ್ತಾರೆ. ಅವರಿಗೆ ಚಪ್ಪಾಳೆ. ಇನ್ನು 3 ಸುತ್ತುಗಳಿದ್ದಾವೆ. ಈಗ ನೇರವಾದ ಪ್ರಶ್ನೆ ಯಾರಿಗೆ? 4 ಸುತ್ತಾಯ್ತಲ್ಲ, 3 ಸುತ್ತಾಯ್ತಾ? ಹಾ, ನಿಮಗೆಲ್ಲ? ಎಸ್, ನಿಮಗೆ ನೇರವಾದ ಪ್ರಶ್ನೆ. ಹಾ, ಇವರಿಗೆ ನೇರವಾದ ಪ್ರಶ್ನೆ ನಿಮಗೆ. ದ್ಯುತಿ ಸಂಶ್ಲೇಷಣೆ ಸಮಯದಲ್ಲಿ ಸಸ್ಯಗಳು ಗಾಳಿಯಲ್ಲಿ ಏನನ್ನು ಬಿಡುಗಡೆ ಮಾಡುತ್ತವೆ? ಗಾಳಿಗೆ ಏನನ್ನು ಬಿಡುಗಡೆ ಮಾಡುತ್ತವೆ? ಆಕ್ಸಿಜನ್ ಸರಿಯಾದ ಉತ್ತರ. 10 ಅಂಕ. 14ನೇ ಪ್ರಶ್ನೆ ಯಾರಿಗೆ? ಇವರಿಗೆ, ನಿಮಗೆ. ಸಸ್ಯದ ಯಾವ ಭಾಗವು ದ್ಯುತಿ ಸಂಶ್ಲೇಷಣೆಗಾಗಿ ಬೆಳಕನ್ನು ಸೆರೆ ಹಿಡಿಯುತ್ತದೆ? ಸಸ್ಯದ ಯಾವ ಭಾಗ ದ್ಯುತಿ ಸಂಶ್ಲೇಷಣೆಗಾಗಿ ಬೆಳಕನ್ನು ಸೆರೆ ಹಿಡಿಯುತ್ತದೆ? ಯಾವ ಭಾಗ? ಸಸ್ಯದ ಯಾವ ಭಾಗ? ಹಾ, ಹೇಳಿ. ಹಾ, ಯಾವುದು? ಎಲೆ ಸರಿಯಾದ ಉತ್ತರ. ಯಾರು ಪಾಸ್ ಹೇಳಿದಲ್ಲ? ಇಲ್ಲ, ಎಲೆ ಸರಿಯಾದ ಉತ್ತರ. ಚಪ್ಪಾಳೆ. ನೆಕ್ಸ್ಟ್ ನಿಮ್ಗಲ್ಲ. ಸಸ್ಯಗಳ ಹಸಿರು ಎಲೆಗಳಲ್ಲಿ ಕಂಡುಬರುವ ಬೆಳಕನ್ನು ಹೀರಿಕೊಳ್ಳುವ ಪ್ರಮುಖ ವರ್ಣದ್ರವ್ಯ ಯಾವುದು?
ವರ್ಣಕ ವರ್ಣಕಗಳು, ವರ್ಣಕ ಯಾವುದು ಅಂತ. ಸಸ್ಯಗಳ ಹಸಿರು ಎಲೆಗಳಲ್ಲಿ ಕಂಡುಬರುವ ಬೆಳಕನ್ನು ಹೀರಿಕೊಳ್ಳುವ ಪ್ರಮುಖ ವರ್ಣಕ ಯಾವುದು? ಯಾವುದು ಉತ್ತರ? ಯಾರು ಹೇಳಿದ್ದು? ಸರಿಯಾದ ಉತ್ತರ ಕ್ಲೋರೋಫಿಲ್. ಈಗ ಯಾರಿಗೆ? ನಿಮಗೆ. ಈ ಸುತ್ತಿನ ಕೊನೆಯ ಪ್ರಶ್ನೆ, ಜೀವಿಗಳು ಉಸಿರಾಡಲು ಯಾವ ಅನಿಲ ಬೇಕು? ಜೀವಿಗಳಿಗೆ, ಪ್ರಾಣಿಗಳಿಗೆ ಉಸಿರಾಡಲಿಕ್ಕೆ ಯಾವ ಅನಿಲ ಬೇಕು? ಆಕ್ಸಿಜನ್ ಸರಿಯಾದ ಉತ್ತರ. ಇಲ್ಲಿಗೆ ನಾಲ್ಕನೇ ಸುತ್ತು ಮುಗೀತು. ಒಟ್ಟು ಅಂಕಗಳು: ಒಂದನೇ ತಂಡ 30 ಅಂಕ, ಎರಡನೇ ತಂಡ 20 ಅಂಕ, ಮೂರನೇ ತಂಡ 20 ಅಂಕ, ನಾಲ್ಕನೇ ತಂಡ 30 ಅಂಕ. ಚಪ್ಪಾಳೆ. ಈಗ ಯಾರಿಗೆ ನೇರವಾದ ಪ್ರಶ್ನೆ? ಯಾರಿಗೆ? ಎಸ್, ಐದನೇ ಸುತ್ತು, ಕೊನೆಯ ಎರಡು ಸುತ್ತು ಉಳಿದಿದೆ. ಸಸ್ಯಗಳ ಹಸಿರು ಎಲೆಗಳಲ್ಲಿ ಕಂಡುಬರುವ, ಸಾರಿ, 14 ಎಷ್ಟಾಯ್ತು? 16 ಆಗ್ತದೆ. ಇದಾಯ್ತು, ಇದಾಯ್ತಲ್ಲ, ಇದು ಇದಲ್ವಾ, ಇದು ಆಯ್ತು. ನಿಮ್ಗಾಯ್ತಾ ಪ್ರಶ್ನೆ? ಸರಿ, ನೆಕ್ಸ್ಟ್. ಜೀವಿಗಳು ಆಯ್ತಲ್ವಾ? ನೆಕ್ಸ್ಟ್ ಯಾರಿಗೆ? ಇವರಿಗೆ. ಎಸ್, ಸಸ್ಯ, ವಾಪಸ್ ಇವರಿಗೆ ಆಯ್ತಾ? ಉಲ್ಟಾ ಹೋಗ್ತದೆ. ನಿಮಗೆ ನೇರವಾದ ಪ್ರಶ್ನೆ. ಓಕೆ, ನಿಮಗೆ ಸಸ್ಯಗಳನ್ನು ಮಾತ್ರ ತಿನ್ನುವ ಪ್ರಾಣಿಗಳಿಗೆ ಯಾವ ಪದಗಳನ್ನು ಬಳಸಲಾಗುತ್ತದೆ? ಸಸ್ಯಗಳನ್ನು ಮಾತ್ರ ತಿನ್ನುವ ಪ್ರಾಣಿಗಳಿಗೆ ಏನಂತ ಕರೀತಾರೆ? ಸಸ್ಯಾಹಾರಿ ಸರಿಯಾದ ಉತ್ತರ. ನೆಕ್ಸ್ಟ್ ನಿಮಗೆ ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಉತ್ತರ ಬರ್ದಿಲ್ಲ. ಹಾ, ಹೇಳಿ ಹೇಳಿ ಮೋಕ್ಷಿತ್ ಹೇಳು. ಹಾ ಹಾ, ಎಷ್ಟು? ಸರಿಯಾಗಿ ಹೇಳಿ ಒಬ್ರು. ತಪ್ಪು. 206 ಸರಿಯಾದ ಉತ್ತರ. ನಿಮಗೆ ಹುಚ್ಚು ನಾಯಿ ಕಡಿತದಿಂದ ಬರುವ ರೋಗ. ಹುಚ್ಚು ನಾಯಿ ಕಡಿತ. ಹೇಳಿ, ಗೊತ್ತಿಲ್ಲ.
ಹುಚ್ಚು ರೋಗ ತಪ್ಪು. ಹಾ, ಕಾಯಿಲೆ, ನಾಯಿ ಕಾಯಿಲೆ. ಹಾ, ಮರ್ಯಾದೆ ಹೋಯ್ತು. ಹಾ, ಗೊತ್ತಿಲ್ಲ. ಹಾ, ಯಾರಿಗೂ ಸಹ ಗೊತ್ತಿಲ್ಲ. ರೇಬಿಸ್. ಹಾ, ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ ಇವರಿಗೆ. ವಿಟಮಿನ್ ಸಿ, ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವ ರೋಗ? ಸ್ಕರ್ವಿ ಸರಿಯಾದ ಉತ್ತರ. ಕೊನೆಯ ಹಂತ, ಕೊನೆಯ ಇದು ಅಂಕಗಳು ಹೀಗಿದಾವೆ. 40 ಮೊದಲನೇ ತಂಡ, ಎರಡನೇ ತಂಡ 25, ಮೂರನೇ ತಂಡ 20, ನಾಲ್ಕನೇ ತಂಡ 40. ಈಗ ಒಂದನೇ ತಂಡ ಮತ್ತು ನಾಲ್ಕನೇ ತಂಡ ಒಂದೇ ಅಂಕವನ್ನು ಪಡೆದಿರ್ತವೆ. ಈ ತಂಡದಲ್ಲಿ ಎಲ್ಲಾದರೂ ಯಾರು ಹೆಚ್ಚಿ ಪಡೆದಿರ್ತಾರೋ ಅವರು ವಿನ್ ಆಗ್ತಾರೆ. ಅದೇ ಕೊನೆಯ ಸುತ್ತು ಯಾರಿಗೆ? ಅವರಿಗೆ, ಯಶ್ಮಿತನ ತಂಡಕ್ಕೆ. ಗಳಗಂಡ ಕಾಯಿಲೆ ಯಾವುದರ ಕೊರತೆಯಿಂದ ಬರುವ ರೋಗ? ಗಳಗಂಡ ಕಾಯಿಲೆ ಯಾವುದ ಕೊರತೆಯಿಂದ ಬರುವ ರೋಗ? ಹಾ, ತಪ್ಪು. ಹಾ, ನೆಕ್ಸ್ಟ್. ಈಗ ನೇರವಾದ ಪ್ರಶ್ನೆ ಯಾರಿಗಿದ್ದದ್ದು? ಹಾ ಹಾ ಹೇಳಿ. ವಿಟಮಿನ್ ಸಿ ಏನ್ ಕೇಳಿದ್ದು? ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವ ರೋಗ ಕೇಳಿದ್ದಲ್ವಾ? ಸಾರಿ, ಇದು ಗಳಗಂಡ ಕಾಯಿಲೆಯಿಂದ ಬರುವ ರೋಗ. ತಪ್ಪು. ನೆಕ್ಸ್ಟ್. ತಪ್ಪು. ಅಯೋಡಿನ್ ಕೊರತೆಯಿಂದ ಗಳಗಂಡ ರೋಗ ಬರ್ತದೆ. ನೀವು ಆನ್ಸರ್ ಹೇಳಲಿಲ್ಲಲ್ಲ ಯಾರು ಸಹ. ಈಗ ನೇರವಾದ ಪ್ರಶ್ನೆ ನಿಮಗೆ ಅಲ್ವಾ? ಎಸ್, ಕೊನೆಯ ಪ್ರಶ್ನೆ ಅವರಿಗಾಯ್ತು, ಇವರಿಗೆ ಕೊನೆಯ ಪ್ರಶ್ನೆ. ಇಲ್ಲಿ ಬನ್ನಿ, ನೀವು ಉತ್ತರ ಇದಲ್ಲ. ವಾತಾವರಣದಲ್ಲಿ ಹೇರಳವಾಗಿರುವಂಥದ್ದು ಅನಿಲ ಯಾವುದು? ನಿಮಗೆ ಪಾಸ್, ಅವ್ರು ಹೇಳಿದ್ರೆ ನಿಮಗೆ ಯಾರು ಹೇಳ್ತೀರಿ ಅವರು ವಿನ್. ವಾತಾವರಣದಲ್ಲಿ ಹೇರಳವಾಗಿ ಸಿಗುವಂಥದ್ದು. ತಪ್ಪು. ನೈಟ್ರೋಜನ್ ಸರಿಯಾದ ಉತ್ತರ, 5 ಅಂಕ. ಈಗ ಕೊನೆಯ ಪ್ರಶ್ನೆ ಯಾರು ನಿಮ್ಗಲ್ಲ? ಫಸ್ಟ್ ಯಾರಿಗೆ ಕೇಳದ್ದು? ಅವರಿಗೆ ಕೇಳೋದು. ನಿಮಗೆ ಇದೇನು ಉತ್ತರ ಇದಾ? ಒಬ್ಬ ಆಟಗಾರನಿಗೆ, ಒಬ್ಬ ಓಟಗಾರನಿಗೆ ತಕ್ಷಣ ಶಕ್ತಿಗಾಗಿ ನೀಡುವಂತಹ ಒಂದು ಆಹಾರ ಯಾವುದು? ಯಾವ ಪೋಷಕಾಂಶ ಆಹಾರವನ್ನು ನೀಡ್ತಾರೆ ಅಲ್ವಾ? ವರ್ಡಿಂಗ್ ಏನು? ಹ್ಮ್? ಎಂತಕ್ಕೆ ಪ್ರಶ್ನೆ?
ಇದಕ್ಕೆ ಇನ್ನೊಂದು.
ಇಲ್ಲ. ಒಬ್ಬ ಆಟಗಾರನಿಗೆ ತಕ್ಷಣ ಶಕ್ತಿಗಾಗಿ ಒಬ್ಬ ಓಟಗಾರನಿಗೆ ತಕ್ಷಣ ಶಕ್ತಿಗಾಗಿ ನೀಡುವಂಥದ್ದು ಯಾವುದು? ORS ಸರಿ, ತಪ್ಪು. ತಪ್ಪು. ಅದು ಆಗ್ಬೋದು.
ಅದು ಪೋಷಕಾಂಶ ಯಾವ?
ಯಾವ ಪೋಷಕಾಂಶ ಯಾವುದಂತ?
ಅದು ಆಪ್ಷನ್ ಇಲ್ಲ.
ಅಲ್ಲಿ ಆಪ್ಷನ್ ಅವರಿಗೆ ಆಯ್ತಲ್ಲ, ಅವ್ರಿಗೆ ಹೇಳಿಲ್ಲ ಆಪ್ಷನ್. ಹಾ, ನಿಮ್ಮ ಪ್ರಶ್ನೆ ಸರಿ. ಹಾ, ನೆಕ್ಸ್ಟ್.
ಇದು ಬೇರೆ question.
ಅದಾಯ್ತು, ಈಗ ಪಾಸ್ ಆಯ್ತಲ್ಲ. ಹಾ, ಗೊತ್ತಿಲ್ಲ. ಹಾ, ತಪ್ಪು. ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್. ನಿಮ್ಗೊಂದು ಉಳಿತ ಪ್ರಶ್ನೆ ಆಯ್ತಾ? ಆಯ್ತಲ್ಲ, ಎಲ್ಲರ ಪ್ರಶ್ನೆ ಆಯ್ತು. ಇಲ್ಲಿಗೆ ಈ ಒಂದು ಇಲ್ಲಿಗೆ ಇವತ್ತಿನ ಆ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಮುಗಿಸಿದ್ದೇವೆ. ಇದರ ಅಂಕ ಟೀಚರ್ ಈಚೆ ಬನ್ನಿ. ಈಗ ಅಂಕಗಳನ್ನು ನಿಮಗೆ ತೋರಿಸ್ತೇನೆ. ಎಸ್, ಮೊದಲನೇ ತಂಡ 40 ಅಂಕ, ಎರಡನೇ ತಂಡ 25 ಅಂಕ, ಮೂರನೇ ತಂಡ 20 ಅಂಕ, ನಾಲ್ಕನೇ ತಂಡ 45 ತಂಡ 45 ಅಂಕ. ಹಾಗಾಗಿ ಅತಿ ಹೆಚ್ಚು ಅಂಕ ಗಳಿಸಿದ ತಂಡ ನಾಲ್ಕನೇ ತಂಡ. ಯಾರ ತಂಡ? ದಿಶಾ ತಂಡ. ಅವರು ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಅವರಿಗೆ ಎರಡನೇ ತಂಡ ಮನ್ವಿತ್ ತಂಡ, ಅವರು 40 ಅಂಕಗಳೊಂದಿಗೆ ದ್ವಿತೀಯ ಸ್ಥಾನ ಗಳಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ಮೂರನೇ ಸ್ಥಾನವನ್ನು ಎರಡನೇ ತಂಡ ಹಾಗೂ ನಾಲ್ಕನೇ ಸ್ಥಾನವನ್ನು ಮೂರನೇ ತಂಡ ಪಡೆದುಕೊಂಡಿದೆ. ಇವರಿಗೆಲ್ಲರಿಗೂ ಅಭಿನಂದನೆಗಳು. ಹಾಗೆ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಪ್ರಶ್ನೆಯನ್ನು ತೆಗೆದಿರುವಂತಹ ಅನ್ವಿತಾ ಟೀಚರಿಗೂ ಹಾಗೂ ಅಂಕ ಹಾಕಿದಂಥ ಅನ್ವಿತಾ ಟೀಚರ್ ಅವರಿಗೆ ಧನ್ಯವಾದ ಅರ್ಪಿಸುತ್ತಾ, ಹಾಗೆ ಭಾಗವಹಿಸಿದ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸುತ್ತಾ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.